ಶಿವಮೊಗ್ಗದಲ್ಲಿ ತೆಪ್ಪ ಮುಳುಗಿ ಯುವಕರು ಕಣ್ಮರೆಯಾಗಿದ್ದಾರೆ. ಶರಾವತಿ ಹಿನ್ನೀರಿನಲ್ಲಿ ತೆಪ್ಪ ಮುಳುಗಿ ಯುವಕರು ನೀರ್ಪಾಲಾಗಿದ್ದಾರೆ. ಹೊಳೆ ಊಟಕ್ಕೆ ಹೋಗಿ ಬರ್ತಾ ಇದ್ದ ವೇಳೆ ದುರ್ಘಟನೆ ನಡೆದಿದೆ. ಚೇತನ್ ಜೈನ್, ಸಂದೀಪ್, ರಾಜು ಗಿನಿವಾರ್ ಕಣ್ಮರೆಯಾಗಿದ್ದಾರೆ. ತೆಪ್ಪದಲ್ಲಿ ತೆರಳ್ತಾ ಇದ್ದ ಐವರು ಯುವಕರಲ್ಲಿ ಇಬ್ಬರು ಈಜಿ ಸೇಫ್ ಆಗಿದ್ದಾರೆ. ಈಜು ಬಾರದ ಹಿನ್ನೆಲೆ ಮೂವರು ಯುವಕರು ನೀರ್ಪಾಲಾಗಿದ್ದಾರೆ. ಕಾರ್ಗಲ್ ಪೊಲೀಸರಿಂದ ಪರಿಶೀಲನೆ ನಡೆದಿದೆ. ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ. ತೆಪ್ಪ ಮುಳುಗಿ ಯುವಕರು ಕಣ್ಮರೆಯಾದಂತಹ ಘಟನೆ ನಡೆದಿದೆ. ಶರಾವತಿ ಹಿನ್ನೀರಿನಲ್ಲಿ ತೆಪ್ಪ ಮುಳುಗಿ ಯುವಕರು ಕಣ್ಮರೆಯಾಗಿದ್ದಾರೆ. ಹುಡುಕಾಟ ನಡೆದಿದೆ. ಈಗ ಹೊಳೆ ಊಟಕ್ಕೆ ಅಂತ ತೆರಳಿದ್ರು. ಹೊಳೆ ಊಟಕ್ಕೆ ಅಂತ ತೆರಳಿದವರು ನೀರ್ಪಾಲಾಗಿರುವಂತಹ ಘಟನೆ. ಚೇತನ್ ಜೈನ್, ಸಂದೀಪ್, ರಾಜು ಗಿನಿವಾರ್ ಕಣ್ಮರೆಯಾಗಿದ್ದಾರೆ. ಈಜು ಬಾರದ ಹಿನ್ನೆಲೆ ಮೂವರು ಯುವಕರು ನೀರ್ಪಾಲಾಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.